Chikkaballapur ಜಿಲ್ಲೆ ಜಾತ್ಯತೀತ ಜನತಾದಳದ ಅಧ್ಯಕ್ಷರಾದ ನಾನು BN Muniyappa ಅಂತ. 4/6/2024ರಂದು ಲೋಕಸಭೆ 28 ಕ್ಷೇತ್ರಗಳಿಗೆ ನಿನ್ನೆ ಫಲಿತಾಂಶ ಪ್ರಕಟವಾಯಿತು. ಅದರಲ್ಲಿ ನಮ್ಮ JDS ರಾಜ್ಯ ಅಧ್ಯಕ್ಷರು, ಮಾಜಿ ಮುಖ್ಯಮಂತ್ರಿಗಳು ಆದಂಥ ಕುಮಾರಸ್ವಾಮಿಯವರು 28 ಕ್ಷೇತ್ರದಲ್ಲಿ ನಡೆದಂಥ ಫಲಿತಾಂಶದಲ್ಲಿ ಎರಡನೇವರಾಗಿ 2,84,000 ಚಿಲ್ಲರೆ ಮತಗಳಿಂದ ಅಂತರದಿಂದ ಗೆದ್ದಿದ್ದಾರೆ. ಅಂದರೆ ಇದರ ಅರ್ಥ ಇನ್ನು ಮುಂದಿನ ದಿನಗಳಲ್ಲಿ BJP ಮತ್ತು JDS ಹೊಂದಾಣಿಕೆಗೆ ಯಾವುದೇ ತೊಂದರೆ ಇಲ್ಲದ ರೀತಿಯಲ್ಲಿ ಮುಂದೆ ಹೋಗುತ್ತೆ ಅನ್ನೋದಕ್ಕೆ ಕಾರಣ ಏನಂದರೆ, ನಮ್ಮ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಡಾಕ್ಟರ್ K Sudhakar ಅವರಿಗೆ, ಅವ್ರಿಗೂ ಅಷ್ಟೇ 1,63,488 ಮತಗಳು ಬಂದಿದೆ. ಕೋಲಾರದಿಂದ ಮಲ್ಲೇಶ್ ಬಾಬು ಅವರು 78,000 ಚಿಲ್ಲರೆ ಮತಗಳಿಂದ JDS BJP ಮೈತ್ರಿಯಾಗಿ ಅವ್ರು ಗೆದ್ದಿದ್ದಾರೆ. ಇನ್ನು ಮಿಕ್ಕ ಈ 17 ಕ್ಷೇತ್ರದಲ್ಲಿ JDS ಮತ್ತು BJP ಕಾರ್ಯಕರ್ತರ ಶ್ರಮದಿಂದ ಇನ್ನು 17 ಕ್ಷೇತ್ರಗಳಲ್ಲಿ ಜಯಗಳಿಸಿದ್ದಾರೆ. 2 BJP, 2 JDS, 17 BJP symbol ಮೇಲೆ ಒಟ್ಟು 19 ಕ್ಷೇತ್ರಗಳಲ್ಲಿ ಇವತ್ತು ನಮ್ಮ JDS BJP ಕಾರ್ಯಕರ್ತರ ಶ್ರಮದಿಂದ, ಅದೇ ರೀತಿ ದೇಶದ ಮಾಜಿ ಪ್ರಧಾನಮಂತ್ರಿಗಳಾದಂಥ ದೇವೇಗೌಡರು ಮತ್ತು ಈ ದೇಶದ ಪ್ರಧಾನಮಂತ್ರಿಗಳಾದಂಥ ಮೂರನೇ ಸಲ ಪ್ರಧಾನಮಂತ್ರಿ ಆಗುತ್ತಿರುವ ನರೇಂದ್ರ ಮೋದಿ ಇಬ್ಬರ ಸ್ನೇಹದಿಂದ ಇವತ್ತು ಹೊಂದಾಣಿಕೆ ಆಗಿ ಎಲ್ಲೇ ಒಂದು ಚೂರು ಕಾರ್ಯಕರ್ತರಲ್ಲಿ ಯಾವುದೇ ರೀತಿಯ ಮನಸ್ತಾಪಗಳಿಲ್ಲದೆ 28 ಲೋಕಸಭಾ ಕ್ಷೇತ್ರದಲ್ಲೂ ಕೆಲಸ ಮಾಡಿದಾರಂತ ನಾನು ಪತ್ರಿಕೆಗಳ ಮುಖಾಂತರ ಮತ್ತು ಸ್ನೇಹಿತರ ಮುಖಾಂತರ ತಿಳಿದುಕೊಂಡಿದ್ದೀನಿ. ಆದ್ದರಿಂದ ಇನ್ನು ಮುಂದೆ ಬರ್ತಕ್ಕಂಥದ್ದು ವಿಶೇಷವಾದ ಚುನಾವಣೆಗಳು ಅಂದರೆ ಪ್ರತಿನಿಧಿಗಳು ಕಾರ್ಯಕರ್ತರಿಗೆ ಬರೋಂಥ ಅದು ಚುನಾವಣೆಗಳು. ಆ ಚುನಾವಣೆಗಳಲ್ಲಿ BJP ಲೀಡ್ರುಗಳು ಮತ್ತು ನಮ್ಮ JDS ಮುಖ ಲೀಡ್ರುಗಳು ಯಾರಿದ್ದಾರೆ ನೀವು ಸರಿಯಾಗಿ ಕುಂತ್ಕೊಂಡು ಎಲ್ಲೂ ಮಿಸ್ಟೇಕ್, ಇವಾಗ ಯಾವ ರೀತಿ ನೀವು 28 ಕ್ಷೇತ್ರದಲ್ಲಿ ಹೊಂದಾಣಿಕೆ ಆದಿರಿ ಅದೇ ರೀತಿಯಲ್ಲಿ ಹೊಂದಾಣಿಕೆ ಆಗಿ ಇನ್ನು ಮಿಕ್ಕ ತಾಲೂಕ್ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ, ಕೋಆಪರೇಟಿವ್ಗಳಲ್ಲಿ ಪ್ರತಿಯೊಂದು ಮಿಲ್ಕ್ ಸೊಸೈಟಿ ಎಲೆಕ್ಷನ್ ಬರ್ತಾಯಿದೆ, ಪ್ರತಿಯೊಂದಲ್ಲೂ ಆ ರೀತಿಯಲ್ಲಿ ಹೊಂದಾಣಿಕೆ ಹೋದರೆ ನಾವು ಡೆಫಿನೆಟ್ ಆಗಿ ಈ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ನಿರ್ನಾಮ ಆಗ್ತದೆ ಅಂತ ನನ್ನ ಭಾವನೆ. ಆದ್ದರಿಂದ ನಾನು ಇಬ್ಬರು ನಾಯಕರಲ್ಲಿ ವಿನಂತಿ ಮಾಡ್ಕೊತಾ ಇದ್ದೀನಿ, ತಾವು ಯಾವುದೇ ಕಾರಣಕ್ಕೆ ಇನ್ನು ಮುಂದೆ ಯಾವುದೇ ಚುನಾವಣೆಗಳು ಬಂದಾಗ ಹೊಂದಾಣಿಕೆಯವರು ಇದೇ ರೀತಿ ಮುಂದುವರಿಬೇಕು ಅಂತ ವಿನಂತಿ ಮಾಡ್ತಾ, ಅದೇ ರೀತಿ ಲೋಕಸಭಾ ಕ್ಷೇತ್ರದಲ್ಲಿ ವಿಶೇಷವಾಗಿ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಹೋದ ವರ್ಷ ನಡೆದಂಥ ಚುನಾವಣೆಯಲ್ಲಿ, ವಿಧಾನಸಭೆ ಚುನಾವಣೆಯಲ್ಲಿ 10,500 ಲೀಡಿಂದ ಕಾಂಗ್ರೆಸ್ ಗೆದ್ದಿತ್ತು.
ನಮ್ಮದು ಆ 20,000 ಓಟ್ ಬಂದಿತ್ತು. ಆದರೆ ನಾವು ಈ ಚುನಾವಣೆಯಲ್ಲಿ ನಾವು ಒಟ್ಟಾಗಿ ಕೆಲಸ ಮಾಡಿದ್ದಕ್ಕೆ, BJP JDS ಹೊಂದಾಣಿಕೆ ಮತ್ತು ಕುಮಾರಣ್ಣವರ ಆದೇಶದ ನಾವು ಪಾಲನೆ ಮಾಡಿದ್ದಕ್ಕೆ ಇವತ್ತು ನಮ್ಮ ಡಾಕ್ಟರ್ ಕೆ ಸುಧಾಕರ್ ಅವರು 1,63,488 ಮತಗಳ ಅಂತರದಿಂದ ಗೆದ್ದಿದ್ದಾರೆ. ಅಂದರೆ ಅರ್ಥ ಇದು ಮುನ್ಸೂಚನೆ. ಇನ್ನು JDS BJP ಇನ್ಯಾವುದೇ ಕಾಲಕ್ಕೂ ಮುರಿದೋದಂಗೆ ನೋಡ್ಕೊಬೇಕು ಅಂತ ಇಬ್ಬರ ನಾಯಕರಲ್ಲೂ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.